ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ನಾವು ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸಂಗೀತ ಸತ್ಯನ ಇಬ್ರು ಕೂಡ ಸೇರಿ ಪ್ಲಾನ್ ಮಾಡಿರ್ತಾರೆ, ಹೇಗಾದ್ರೂ ಮಾಡಿ ಇವತ್ತು ಭೂಮಿನೂ ಮತ್ತೆ ಅಜಿತನ್ನು ಮನೇಲಿ ಕೂಡಾಕ್ ಹೋಗ್ಬೇಕು ಅಂತ ಹೇಳಿ. ಅದರಂತೆ ಎಲ್ರನ್ನೂ ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ ಅಂತ ಸತ್ಯನ ಕರೀತಾರೆ, ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳಿ. ಅಷ್ಟರಲ್ಲಿ ಸಂಗೀತ ಕುಕ್ಕೊಳ್ತಾಳೆ. ಅಜಿತ ಭೂಮಿ ಬನ್ನಿ ಇಲ್ಲಿ ಬೇಗ. ಅಜಿತ ಭೂಮಿ ಬರ್ತಾರೆ. ಬರ್ತಿದ್ದಾಗೇನೆ ಸಂಗೀತ ಹೇಳ್ತಾರೆ, ಅಜಿತ ಇವತ್ತು ನೀನು ಭೂಮಿ ಬಿಟ್ಟು ಎಲ್ಲೂ ಕದ್ಲೋ ಹಾಗಿಲ್ಲ, ಇಲ್ಲೇ ಇರ್ಬೇಕು ನೀನು ಮನೆಯಲ್ಲೇ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲಮ್ಮ ಅದೇನು ಕಡ್ಲೆಕಾಯಿ ಮಂಡಿ ಅಂತ ತಿಳ್ಕೊಂಡಿದೀಯಾ, ಬೇಕಾದಾಗೆಲ್ಲ ರಜಾ ಹಾಕೋಗೆ? ಅದಕ್ಕೆ ಸಂಗೀತ ಹೇಳ್ತಾನೆ, ಏನ್ ನೋಡೋ ನನ್ಗೆ ಅದೆಲ್ಲ ಗೊತ್ತಿಲ್ಲ ಕಣೋ, ನೀನು ನೋಡು ಕೆಲಸ ಇದ್ದಾಗ ಹೋಗು, ಇದು ಫೋನಲ್ಲೇ ಹಾಗೆ ಮ್ಯಾನೇಜ್ ಮಾಡಪ್ಪ, ಮನೇಲಿ ಇದ್ದು ಕೆಲಸ ಮಾಡು, ನೀನು ಸ್ಟೇಷನ್ಗೆ ಹೋಗಕ್ ಹೋಗ್ಬೇಡ, ಭೂಮಿ ಜೊತೆನೇ ಇರ್ಬೇಕು ಇವತ್ತು ಪೂರ್ತಿ, ಆಯ್ತಾ? ಅದಕ್ಕೆ ಸತ್ಯನ ಹೇಳ್ತಾರೆ, ನೀನೇನಾದ್ರೂ ಭೂಮಿ ಬಿಟ್ಟು ನೀನು ಹೊರಗಡೆ ಹೋದ್ಯೋ ಸ್ಟೇಷನ್ಗೆ, ನಾನು FIR lodge ಮಾಡ್ಬೇಕಾಗತ್ತೆ, ಗೊತ್ತಾಯ್ತಲ್ಲ? ನೋಡ್ತಾರೆ ಅಜಿತ್ತು ಸತ್ಯಣ್ಣನ ಕಡೆಗೆ. ನೋಡ್ತಿದ್ದಾಗೇನೆ ಸತ್ಯಣ್ಣ, ಸಂಗೀತಮ್ಮ ತಡೆ ಆಗುತ್ತೆ, ನಡೀರಿ ನಡಿ ನಡೀರಿ ಹೋಗೋಣ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಮ್ಮ ನೀನ್ ಮಾತ್ರ ಆಣೆ ಪ್ರಮಾಣ ಇಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತೀಯಲ್ವಾ, ಪ್ಲೀಸ್ ಕಣೋ. ಅಲ್ಲ ಭೂಮಿ, ನೀನು ಇನ್ನು ಯಾವಾಗ ಅಜಿತ ಭೂಮಿ ನೀವಿಬ್ರು ಸ್ವಲ್ಪನಾದ್ರೂ ಮನ್ಸೇ ಇಲ್ವಲ್ಲ ನಿಮ್ಗೆ, ನಮ್ಗೆ ಇನ್ ಯಾವಾಗ ನೀವು ಮಗು ಕೊಡೋದು, ಮಗು ಕೊಡ್ಬೇಕು ಅನ್ನೋ ಮನ್ಸ್ ಮಾಡ್ಬಾರ್ದ ನೀವಿಬ್ರು ಅಂತ ಹೇಳ್ತಿದ್ದಾಗೇನೆ ಅಜಿತ್ತು, ಅಮ್ಮ ನೀನ್ 5 ನಿಮಿಷ ನಿಂತ್ಕೊಂಡ್ರೆ ನಿನ್ನೆ ಬಿಟ್ಟು ಹೋಯ್ತಾರೆ ನೋಡಲ್ಲಿ. ಹಾಗಂತಿದ್ದಾಗೇನೆ ಓಡ್ತಾಳೆ ಸಂಗೀತ, ಆಯ್ತಪ್ಪ ಆಯ್ತಾಯ್ತು ಇರೋ ಬಿಟ್ಟು ಹೋಗ್ಬೇಡ ಕಣೋ, ಜೊತೆನಲ್ಲೇ ಇರ್ಬೇಕು ಇವತ್ತೆಲ್ಲ, ಗೊತ್ತಲ್ಲ ಭೂಮಿ, ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತಲ್ಲ ಅಂತ ಹೇಳಿ ಹೋಗ್ತಾರೆ. ಆ ಕಡೆ ಹೋಗ್ತಿದ್ದಾಗೇನೆ ಅಜಿತ್ತು ಭೂಮಿ ಜೊತೆ, ಏನು ಗೊತ್ತಾಯ್ತಾ ಅಮ್ಮ ಹೇಳಿದ್ದು, ಮಕ್ಕಳು ಬೇಕಂತೆ ಏನು? ಅದಂತಿದ್ದಾಗೇನೆ ಭೂಮಿ, ನನಗೆ ವಾರ್ಡ್ರೋಬಲ್ಲಿ ಸ್ವಲ್ಪ ಕ್ಲೀನ್ ಮಾಡೋದಿದೆ, ನಾನು ಹೋಗ್ತೀನಿ ನಾನು ಅಂತ ಹೇಳಿ ಓಡೋಗ್ತಾಳೆ. ಓಡೋಗ್ತಿರ್ತಾನೆ ಅಜಿತ, ಅಲ್ಲ ಏನು ವರ್ಷ ಪೂರ್ತಿ 365 ದಿನನೂ ಕೂಡ ಅದ್ರಲ್ಲಿ ಇನ್ನು ಮಿಕ್ಕಂತ ದಿನಗಳಲ್ಲೆಲ್ಲ ವಾರ್ಡ್ರೋಬ್ ವಾರ್ಡ್ರೋಬ್ ಕ್ಲೀನ್ ಅಂತಲೇ ಮಾಡ್ತಾನೆ ಇರ್ತಾಳಲ್ಲ ಇವಳು, ಏನಿದು ಅಂತ, ನಂಗೆ ನಿನ್ ಕೆಲ್ಸ, ನಾನು ಹೋಗ್ತೀನಿ ಅಲ್ಲಿಗೇನೆ ಅಂತೇಳಿ ಹಿಂದೆ ಹೋಗ್ತಾಳೆ. ಹಿಂದೆ ಹೋಗ್ತಿದ್ದಾಗೇನೆ ಅಲ್ಲಿ ಕೂತ್ಕೊಳ್ತಾಳೆ. ಕೂತ್ಕೊಂಡು ಹೇಳ್ತಾಳೆ, ಲೇ ಮೆಂಟ್ಲು, ನಿನ್ ನೋಡೆ ಈ ಮೆಂಟ್ಲು ಅಂತ ಹೆಸರಿಟ್ಟಿರೋದು, ಒಂದೊಂದ್ಸಾರಿ ಭಗವಂತ ನಾಲ್ಗೆ ಮೇಲೆ ನುಡಿಸ್ತಾನಂತೆ, ಅದು ನಿಜ, ನಿನ್ ಮೆಂಟ್ಲೆ ನೀನು. ಅಲ್ಲ ವಾರ್ಡ್ರೋಬಲ್ಲಿ ಕ್ಲೀನ್ ಆಗಿ ಮಡ್ಸಿಟ್ಟಿದ್ಯಾ, ಅದನ್ನೇನ್ ಮತ್ತೆ ಮತ್ತೆ ತೆಗ್ದು ಇಲ್ಲಿ ಮಡ್ಸೋದು, ನೀನು ಜೋಡ್ಸೋದು, ನಾನು ಹಿಂಗೆ ನಾನು ಜೋಡ್ಸೋದು, ನೀನು ಅಂದು ಅಂದು ಅರ್ಧ ನಾನು ಮೆಂಟ್ಲಾಗ್ಬಿಡ್ತೀನಿ ಅನ್ನೋ ಅನುಮಾನ ಶುರುವಾಗ್ಬಿಟ್ಟಿದೆ. ಅಜಿತ್ ಹೇಳ್ತಾನೆ, ಅನ್ನೋ ಶುರುವಾಗಿದೆ ಎಲ್ಲ ನಿಜಾನೇ, ನೀನ್ ಮೆಂಟ್ಲೆ ನೀನು, ಸಾಹೇಬ್ರೆ, ಆಯ್ತು ಮಾಡು ಮಾಡು ಕೆಲ್ಸನ. ಹೋಗಿ ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೊಳ್ತಾರೆ. ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೊಂಡು ಭೂಮಿ ಅಷ್ಟರೆಲ್ಲ ಮಡಿಸ್ಬಿಟ್ಟು, ನಾನು ಅಡುಗೆ ಮನೆ ಕೆಲಸ ಇದೆ, ಅಡುಗೆ ಮಾಡ್ಬರ್ತೀನಿ, ಹೋಗ್ತೀನಿ ನಾನು. ಅಜಿತ್ ಕರಿತಾನೆ, ಲೇ ಭೂಮಿ ಬಾಯಿಲ್ಲಿ, ಮೆಂಟ್ಲು ಬಾಯಿಲ್ಲಿ. ನಾನ್ ಬರಲ್ಲಪ್ಪ. ಬರ್ತೀಯೋ ಇಲ್ವೋ? ಭೂಮಿ ಹೇಳ್ತಾಳೆ, ನೀವು ಬೈತೀರ ಅದಕ್ಕೆ ಬರಲ್ಲ. ಅಜಿತ್ ಹೇಳ್ತಾನೆ, ನಮ್ ಬೈಯಲ್ಲ ಬಾ. ಸರಿ ಬಂದು ಪಕ್ಕದಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಳ್ತಿದ್ದಾಗೇನೆ ಅಜಿತ್ ಹೇಳ್ತಾರೆ, ನೋಡು ಅಲ್ಲಿ ನಾನು ನೋಡಿದ್ನಲ್ಲ ಎಲ್ಲಿ ಸ್ಟೋರ್ ರೂಮಲ್ಲಿ, ಆ ಸ್ಟೋರ್ ರೂಮಲ್ಲೆಲ್ಲ ನೋಡಿದಾಗ ಯಾರು ಕೊಲೆ ಪ್ರಯತ್ನ ನಡೆಸಿಲ್ಲ ಅಂತ ಅನ್ನಿಸ್ತು. ಆದ್ರೂ ಕೆಲವೊಂದನ್ನ ಲ್ಯಾಬ್ಗೆಲ್ಲ ಟೆಸ್ಟಿಗೆ ಕಳಿಸಿದ್ದೆ ನಾನು ಅಂತ ಹೇಳಿ ಮಾತಾಡ್ತಾನೆ. ಭೂಮಿ ಇದ್ದವಳು, ಈಗ್ಲಾದ್ರೂ ನಿಮ್ಗೆ ಗೊತ್ತಾಯ್ತಾ ನಿಜ ಏನು ಅಂತ? ಅದಕ್ಕೆ ಅಜಿತ್ ಹೇಳ್ತಾನೆ, ಅಷ್ಟು ಸುಲಭವಾಗಿ ನಾನು ಯಾರನ್ನು ನಂಬೋದಿಲ್ಲ, ನನ್ನ ವಿಷಯನೇ ಬೇರೆ, ನಿನ್ ತಲೆ ಕೆಡ್ಸ್ಕೊಬೇಡ ನಡಿ. ಸರಿ ಭೂಮಿ ಅಡ್ಗೆ ಮನೆಗೆ ಹೋಗ್ತಾಳೆ. ಅಜಿತ್ನು ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಕೂತ್ಕೊಂಡು ಹತ್ರಕ್ಕೆ ಬರ್ತಾರೆ. ಬರ್ತಿದ್ದಾಗೇನೆ ಭೂಮಿ, ಏನ್ ಬೇಕಿತ್ತು? ಅಜಿತ್ ಹೇಳ್ತಾನೆ, ನೀರ್ ಬೇಕಿತ್ತು, ತಡೀರಿ ಕೊಡ್ತೀನಿ. ಅಜಿತ್ ಹೇಳ್ತಾನೆ, ಬೇಡ ನಾನೇ ತಗೋತೀನಿ ಅಂತ ಹೇಳಿ ತಗೋತಾರೆ. ತಗೊಂಡು ಬಾಟ್ಲು ತಗೊಂಡು ನಿಂತ್ಕೊಂಡು, ಅಲ್ಲ ಮೆಂಟ್ಲು, ನಾನು ನಿನ್ನ ಪ್ರಶ್ನೆ ಕೇಳ್ತೀನಿ, ನಿನ್ಗೆ ಯಾರು ಲವ್ವರ್ ಗಿವರ್ ಯಾರು ಇಲ್ವಾ ಕಾಲೇಜ್ಗೆ ಹೋಗೋ ಸಂದರ್ಭದಲ್ಲಿ, ಅಥವಾ ಯಾರು ನಿನ್ನನ್ನು ಇಷ್ಟಪಡ್ಲೇ ಇಲ್ವಾ? ಆಗ್ಲೇ ಎಲ್ಲಿ ಈಗ್ಲೇ ಬಾಯ್ ಬಡಿಕೆ, ಈಗ ಈ ತರನೇ ಬಾಯ್ ಬಡಿಕೆ ಹೆಂಗಾಡ್ತಿದ್ಯೋ ಏನೋ, ಅದಕ್ಕೆ ಯಾರು ಬರ್ತಿರ್ಲಿಲ್ಲ ಅನ್ಸುತ್ತೆ ನಿನ್ ಹಿಂದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಲವ್ ಅಯ್ಯೋ ಇಲ್ಲಪ್ಪ, ನಾನ್ ಯಾರನ್ನೂ ಲವ್ ಮಾಡಿಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಇದ್ಯಾಕೆ ಹೀಗೆ ಬರೀ ಏನು ಇದ್ ಬಿದ್ದಾಗೆ ಭೂಕಂಪ ಆದಾಗ ಇಷ್ಟೊಂದು ಎದುರ್ತಿದೀಯಲ್ಲ, ಲವ್ ಅಂದ್ರೆ ಏನು ಅಷ್ಟೊಂದು ಕೆಟ್ಟದ್ದ? ನಾನ್ ಸಾಹಿತ್ಯನ ಪ್ರೀತಿಸಿ ಈಗ ಆಮೇಲೆ ನಾನ್ ನಿನ್ನನ್ನ ಮದ್ವೆ ಆಗಿದ್ದು, ಇಷ್ಟು ವರ್ಷದಲ್ಲಿ ನಾನು ಸಾಹಿತ್ಯನ ಬಿಟ್ಟು ಯಾರನ್ನೂ ಕೂಡ ಕಣ್ಣೆತ್ತಿ ನೋಡಿರ್ಲಿಲ್ಲ. ಈಗ ನಮ್ಮಿಬ್ರು ಮದ್ವೆ ಆಗಿ 3 ತಿಂಗಳಾಗಿದೆ, ಅದಕ್ಕೆ ಕೇಳಿದೆ ನಿನ್ಗೇನಾದ್ರು. ಅದಕ್ಕೆ ಭೂಮಿ ಹೇಳ್ತಾಳೆ, ಇದರಿಂದ ನಿಮ್ಗೆ ಏನೂ ಆಗ್ಬೇಕಾಗಿಲ್ಲ, ನನಗೆ ಲವ್ ಇಂದ ದೂರ ಇದ್ದೀನಿ, ನಾನು ಯಾವ ಹುಡುಗರನ್ನು ಕೂಡ ಇಷ್ಟಪಟ್ಟಿಲ್ಲ, ಯಾವ ಹುಡುಗರು ನನ್ನ ಹಿಂದೆನೂ ಬರ್ತಿರ್ಲಿಲ್ಲ, ಕತ್ತು ಬಗ್ಗಿಸ್ಕೊಂಡು ಹೋಗ್ತಿದ್ದೆ, ಕತ್ತು ಬಗ್ಗಿಸ್ಕೊಂಡು ಮನೆಗೆ ಬರ್ತಿದ್ದೆ ಗೊತ್ತಾ. ನನ್ನ ಜೀವನದಲ್ಲಿ ನಾನು ಇಷ್ಟಪಟ್ಟಿದ್ದು ಅಂದ್ರೆ ಜೊತೆಗೆ ನಾನು ಈಗ ನಿಮ್ಮನ್ನೊಬ್ರನ್ನೇ, ನಿಮ್ಮ ಒಬ್ರ ಕೈಲೇ ನಾನು ಇಷ್ಟು ಪರಿಚಯ ಆಗಿ ನಿಮ್ ಕೈಲಿ ತಾಳಿ ಕಟ್ಟಿಸ್ಕೊಂಡಿದ್ದೆ. ಇದೇ ಮೊದಲು ಹುಡುಗರು ಅಂತ ನನಗೆ ಪರಿಚಯ ಆಗಿದ್ದು, ಇದು ಬಿಟ್ಟರೆ ನನಗೆ ಇನ್ಯಾರು ಇಲ್ಲ. ಅಜಿತು ಅಷ್ಟರಲ್ಲಿ ಸ್ವಲ್ಪ ಆಚೆಗೆ ಹೋಗ್ತಾರೆ. ಹೋಗಿ ಒಳಗಡೆ ಬರೋ ಅಷ್ಟೊತ್ತಿಗೆ ಭೂಮಿ ಅಂತಾಳೆ, ಅದಕ್ಕೆ ಭೂಮಿ ಅಂತ ಅವಳು ಸಿಕ್ಕಿದ್ಲಲ್ಲ ನಿಮ್ಗೆ ಮಂಗನಂತವಳು, ಅದಕ್ಕೆ ತಕ್ಷಣ ಅವಳ ಹತ್ರ ಅವಳಿಗೆ ತಾಳಿ ಕಟ್ಬಿಟ್ರಿ ನೀವು, ಎಲ್ಲಿ ಸಿಗ್ತಾಳೆ ಇಂಥವಳು, ಅದು ಒಂದ್ ವರ್ಷ ಕಾಂಟ್ರಾಕ್ಟ್ ಮದ್ವೆ ಒಪ್ಪಿ ಅಂತಾಳೆ. ಮತ್ತೆ ಅಜಿತ್ ಒಳಗ್ ಬರ್ತಾನೆ. ಅಜಿತ್ ಬಂದ್ಬಿಟ್ಟು, ಅಲ್ಲ ನಿನ್ಗೆ ಏನೇನ್ ಇಷ್ಟ ಭೂಮಿ?
ಅದಕ್ಕೆ ಜೊತೆಗೆ ನಿನಗೆ ಎಂತ ಗಂಡ ಬೇಕು ಅಂತ ಅನ್ಸಿತ್ತು ನಿನಗೆ? ಭೂಮಿ ಹೇಳ್ತಾಳೆ, ಅದ್ರಲ್ಲೇನಿಲ್ಲ ಸಾಹೇಬ್ರೆ, ಅಂತ ಹುಡ್ಗ ಇಂಥ ಹುಡ್ಗ ಅಂತೇಳಿ. ಅಜಿತ್ ಕೇಳ್ತಾನೆ, ಅಲ್ಲ ಏನು ನಿನ್ಗೆ ಇಷ್ಟನೇ ಇರ್ಲಿಲ್ವಾ, ಈಗಿರ್ಬೇಕು ಆಗಿರ್ಬೇಕು ಅನ್ನೋ ಕನ್ಸೇ ಇರ್ಲಿಲ್ವಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಏನಿಲ್ಲ, ನನ್ಗೆ ಅವಾಗ ಅನ್ಸೋದು ನನಗೆ ನನ್ನನ್ನು ಬಹಳ ಪ್ರೀತಿಸೋ ಅಂತ ಹುಡುಗ ಸಿಗ್ಬೇಕು, ನಮ್ಮಿಬ್ರು ಟೇಸ್ಟು ಕೂಡ ಒಂದೇ ಆಗಿರ್ಬೇಕು, ಜೊತೆಗೆ ನನಗೆ ಕತ್ಲೆ ಅಂದ್ರೆ ಭಯ, ನನ್ನ ಕತ್ಲೆನಲ್ಲಿ ನನಗೆ ಅವರ ಎದೆಗೂಡಿನಲ್ಲಿ ಪುಟ್ಟದೊಂದು ಗುಡಿ ಕಟ್ಟಿ ಆ ಗುಡಿನಲ್ಲಿ ನನ್ನನ್ನ ಬಂಧಿಸ್ಕೋಬೇಕು, ನನಗೆ ಮದರಂಗಿ ಅಂದ್ರೂ ಇಷ್ಟ, ಆ ಮದರಂಗಿನ ಅವನೇ ಮದರಂಗಿ ಹಾಕಿ ಆ ಮದರಂಗಿ ಒಳಗಡೆ ಅವನ ಬಿಂಬನ ನಾನು ನೋಡ್ಬೇಕು, ಅಷ್ಟು ಅಗಾಧವಾಗಿ ನಾನು ಪ್ರೀತಿಸ್ಬೇಕು, ಇದು ನನ್ನ ಆಸೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಇದು ಅದನ್ನ ಇಷ್ಟೊಂದು ಇದನ್ನ ಚಿಕ್ಕ ಆಸೆನ ದೊಡ್ಡದಾಗಿ ಏನೋ ಕೊಚ್ಕೊಳ್ತಿದ್ಯಾ, ಇಷ್ಟೇನಾ? ಭೂಮಿ ಹೇಳ್ತಾಳೆ, ಹೌದು ನನಗೆ ದೊಡ್ಡ ಆಸೆನೆ ನನಗೆ. ಸರಿ, ಅಜಿತ್ ಹೊರಗಡೆ ಹೋಗ್ತಾರೆ. ಅಜಿತ್ ಆಚೆ ಹಾಲ್ಗೆ, ಇನ್ನೆಲ್ಲೂ ಹೋಗಲ್ಲ. ಹೋಗ್ತಿದ್ದಾಗೇನೆ ಲೈಟ್ ಹೋಗ್ಬಿಡುತ್ತೆ. ಅಷ್ಟರಲ್ಲಿ ಭೂಮಿ ಬಂದು ಎಲ್ಲ ಅಡ್ಗೆ ಎಲ್ಲ ಆಗಿದೆ, ಇನ್ನೇನು ಕೆಲಸ ಇಲ್ಲ ಅಂತ ಅಂತಾಳೆ. ಮತ್ತೆ ಏನಕ್ಕೂ ಅಡ್ಗೆ ಮನೆಗೆ ಬರ್ತಾಳೆ. ಬರ್ತಿದ್ದಾಗೇನೆ ಲೈಟ್ ಆಫ್ ಆಗ್ಬಿಡುತ್ತೆ. ಲೈಟ್ ಆಫ್ ಆಗ್ತಿದ್ದಾಗೇನೆ ಕೂಗ್ಕೊಳ್ತಾಳೆ, ಸಾಹೇಬ್ರೆ ಲೈಟ್ ಹೋಯ್ತು ಅಂತ ಹೇಳಿ. ಅಜಿತ್ ಬರ್ತಾಳೆ ಹತ್ರಕ್ಕೆ. ಬಂದ ತಕ್ಷಣ ಅಜಿತ್ತನ್ನ ಹಿಡ್ಕೊಂಡು ಅಪ್ಕೊಳಕ್ ಹೋಗ್ತಾಳೆ. ನನಗೆ ಕತ್ಲೆ ಅಂದ್ರೆ ಭಯ, ನನಗೆ ಒಬ್ಳೆ ಹಿಂಗ್ ಕತ್ಲೆನಲ್ಲಿ ಇರಕ್ ಆಗೋದಿಲ್ಲ ಅಂತೇಳಿ. ಅಷ್ಟೊತ್ತಿಗೆ ಅಜಿತ್ತು, ತಾಳು ನಾನು ಒಳಗಡೆ ಹಾಲಲ್ಲಿ ಅಲ್ಲೆಲ್ಲಾದ್ರೂ ರೂಮಲ್ಲೂ ಹಾಲಲ್ಲಿ ಮೇಣದ ಬತ್ತಿ ಇದ್ರೆ ತರ್ತೀನಿ ಅಂತ ಹೇಳಿ ಹೋಗ್ತಾರೆ. ಹೋಗ್ತಿದ್ದಾಗೇನೆ ಭೂಮಿ ಬರ್ತಾಳೆ. ಭೂಮಿಯನ್ನ ಕರೀತಾರೆ. ಭೂಮಿ ಬರ್ತಿದ್ದಾಗೇನೆ ಮನೆಯಲ್ಲಿ ಏನು ಜಗಮಗಿಸೋಂತ ದೀಪಗಳು, ಮೇಣದ ಬತ್ತಿ ಎಲ್ಲ ಏನು ರಾರಾಜಿಸ್ತಾ ಇದೆ. ಹಣತೆ ದೀಪ ಅಂತೂ ಎಷ್ಟು ಪ್ರಜ್ವಲಿಸ್ತಾ ಇದೆ ಅಂದ್ರೆ ಆ ಬೆಳಕು ಅಷ್ಟೊಂದು ಪ್ರಜ್ವಲಿಸ್ತಾ ಇದೆ. ಅಂದ್ರೆ ಅಜಿತ್ ಇಲ್ಲಿ ದೀಪಗಳನ್ನೆಲ್ಲ ಹಚ್ಚಿ ಬೆಳಕನ್ನ ತಂದಿರೋದು ಅವನ ಅಂತರಾಳದಲ್ಲಿ ಭೂಮಿ ಬಗ್ಗೆ ಸಾಕಷ್ಟು ಪ್ರೀತಿ ಇದೆ. ಆ ಪ್ರೀತಿನ ಬೆಳಕಿನ ಮುಖೇನ ವ್ಯಕ್ತಪಡಿಸ್ಕೊಳ್ತಾ ಇದ್ದಾನೆ. ಯಾಕೆಂದ್ರೆ ಭೂಮಿ ಆಸೆ ಅದೇ ತಾನೇ. ಅಷ್ಟರಲ್ಲಿ ಭೂಮಿ ಈಚೆ ಬಂದು ಖುಷಿಯಾಗಿ ಹಂಗೆ ಡ್ಯಾನ್ಸ್ ಮಾಡ್ಬಿಡ್ತಾಳೆ ಹಾಗೇನೆ. ಆನಂತರ ಅಲ್ಲೇ ಹತ್ರ ಬರ್ತಾಳೆ. ಬರ್ತಿದ್ದಾಗೇನೆ, ಸಾಹೇಬ್ರೆ ನನ್ನಲ್ಲಿ ಏನೋ ನೋಡ್ದೆ. ಏನ್ ನೋಡ್ದೆ? ಏನೋ ನೋಡ್ದೆ ಅಂತ ಹೇಳಿ ಮದ್ರಂಗಿ ತಟ್ಟೆನ ಎತ್ಕೊ ಬರ್ತಾಳೆ. ತಗೊಬಂದ್ಬಿಟ್ಟು, ಈ ಮದ್ರಂಗಿ ನಾನ್ ತಗೊಳ್ಳ? ಅದಕ್ಕೆ ಓ ಇದಾ, ಇದು ಅಪ್ಪುಗೆ ಮದ್ರಂಗಿ ಅಂದ್ರೆ ಬಹಳ ಇಷ್ಟ, ಹಾಗಾಗಿ ಕೇಳ್ತಾನೆ ಇರ್ತಾಳಲ್ಲ ಅಂತ ಹೇಳಿ ಆ ಕಡೆ ಎಲ್ಲೋ ಹೋದಾಗ ಒಟ್ಟಿಗೆ ತಗೊಂಡ್ ಬಂದಿದ್ದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಇದನ್ನ ನನ್ ಮೊದ್ಲು ನೋಡೇ ಇರ್ಲಿಲ್ವಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿನ್ ಕಣ್ಣು ಎತ್ಲಾಗ್ ಬಿಟ್ಟಿದ್ಯೋ, ಈಗಿತ್ತು ತಾನೆ, ತಗೊಬಂದಿದ್ದಿ ತಾನೇ, ಸುಮ್ನಿರು. ಅದಕ್ಕೆ ಭೂಮಿ ಹೇಳ್ತಾಳೆ, ನಾನು ಹಚ್ಕೊಳ್ಳ? ಅದಕ್ಕೆ ಅಜಿತ್, ಆಯ್ತು ತಗೋ. ಅದಕ್ಕೆ ಭೂಮಿ ಹೇಳ್ತಾಳೆ, ನೀವೇ ಹಚ್ಚಿ.
ಅಜಿತ್ ಹೇಳ್ತಾನೆ, ಆಯ್ ಚಾನ್ಸೇ ಇಲ್ಲ, ನೋ ವೇ, ಇಂಪಾಸಿಬಲ್, ಯಾವತ್ತೂ ಹಂಗ ಅನ್ಕೋಬೇಡ, ನಾನು ಹಚ್ಚೋದಿಲ್ಲ. ಭೂಮಿ ಹೇಳ್ತಾಳೆ, ಅಲ್ಲ ನೀವು KGF 3 world ನಲ್ಲೇ ಫಸ್ಟ್ ಸುಂದರ. ಅದಕ್ಕೆ ಅಜಿತ್ ಹೇಳ್ತಾನೆ, ನೋಡು KGF 3 ಅಂದ್ರೆ ಆ ಕಡೆ ಈ ಕಡೆ ಒಪ್ಕೋಬೋದೇನೋ, ಆದ್ರೆ ನೀನು ವರ್ಲ್ಡ್ ಅಲ್ಲಿ ಸುಂದರ ಅಂತ ನೀನು ಬಿಡ್ತಾ ಇದೀಯಲ್ಲ ಬೊಗಳೆನ, ಅದೆಲ್ಲ ನಾನು ನಂಬೋದಿಲ್ಲ. ಆಯ್ತು ಹಚ್ಚಿ ಹೋಗ್ಲಿ ಅಂತ ಅಂತಾಳೆ. ಅವನು ಪ್ರೀತಿಯಿಂದ ಮದರಂಗಿಯನ್ನ ಹಚ್ಚಿ ತನ್ನ ಪ್ರೀತಿನ ವ್ಯಕ್ತಪಡಿಸ್ತಾನೆ. ಭೂಮಿಗೂ ಕೂಡ ಅಂತರಾಳದಲ್ಲಿ ಅವನ ಬಗ್ಗೆ ಅಷ್ಟೇ ಪ್ರೀತಿ ಇದೆ, ಆದ್ರೆ ಅವಳು ವ್ಯಕ್ತಪಡಿಸ್ಕೊಳ್ಳೋಕ್ ಭಯ ಪಡ್ತಾ ಇದ್ದಾಳೆ ಅಷ್ಟೇ. ಇಲ್ಲಿಗೆ ಈ ಸುಂದರವಾದಂತಹ ಈ ಒಂದು ಸಂಚಿಕೆ, ಇಬ್ಬರ ಒಂದು ಪ್ರೇಮಮಯವಾದಂತಹ ಗಳಿಗೆ, ಆ ದೀಪೋತ್ಸವದ ಮಧ್ಯೆ ಅವಳು ಮದರಂಗಿ ಹಚ್ಚಿಸ್ಕೊಂಡು ಸಂಭ್ರಮಿಸ್ತಕ್ಕಂತಹ ಈ ಸುಂದರವಾದಂತಹ ಕ್ಷಣಗಳ ಈ ಸಂಚಿಕೆ ತುಂಬಾನೇ ಚೆನ್ನಾಗಿದೆ, ತುಂಬಾ ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಅನ್ನು ಆಲ್ ಬಟನ್ ಪ್ರೆಸ್ ಮಾಡಿ ಪ್ಲೀಸ್. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.